ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಪ್ರಾತಃ ಕಾಲದಲ್ಲಿ ವಂದಿ ಮಾಗಧರ ಮಂಗಳ ಘೋಷಗಳು ದುಃಖಗೊಂಡ ಭರತನಿಂದ ತಡೆ, ಸಭಾಭವನದಲ್ಲಿ ಎಲ್ಲರೂ ಸೇರುವಂತೆ ವಸಿಷ್ಠರ ಆದೇಶ ಎಂಬ 81ನೆಯ ಸರ್ಗಕ್ಕೆ ಸ್ವಾಗತ. ತಥೋ ನಾಂದಿ ಮುಖಿಂ ರಾತ್ರಿಂ ಭರತಂ ಸೂತಮಾಗಧಾಹ ತುಷ್ಟುವುರ್ವಾಗ್ನಿಶೇಷಜ್ಞಾಸ್ತವೈರ್ಮಂಗಲ ಸಂಹಿತೈ. ಅಭ್ಯುದಯ ಸೂಚಕವಾದ ರಾತ್ರಿಯಲ್ಲಿ ಸ್ವಲ್ಪ ಭಾಗವು ಮಾತ್ರವೇ ಉಳಿದಿರಲು ಪ್ರಾಸಬದ್ಧವಾಗಿ ಹೊಸ ಹೊಸ ಹೊಗಳಿಕೆಯ ಹಾಡುಗಳನ್ನು ಕಟ್ಟಿ ಹಾಡಲು ಸಮರ್ಥರಾದ ಸೂತ ಮಾಗಧರು ಮಂಗಳಯುಕ್ತವಾದ ಸ್ತೋತ್ರಗಳಿಂದ ಭರತನನ್ನು ಸ್ತುತಿಸತೊಡಗಿದರು. ಸುವರ್ಣ ನಿರ್ಮಿತವಾದ ಕೋಲಿನಿಂದ ಪ್ರತಿ ಯಾಮದ ಕೊನೆಯಲ್ಲೂ ಬಾರಿಸಲ್ಪಡುವ ನಗಾರಿಯು ಗಟ್ಟಿಯಾಗಿ ಶಬ್ದ ಮಾಡಿತು. ಶಂಖಗಳನ್ನು ಊದಿದರು. ಮಂದ್ರ ಮಧ್ಯಮ ತಾರ ಧ್ವನಿಗಳಿಂದ ಆರೋಹಣಾವರೋಹಣ ಕ್ರಮದಲ್ಲಿ ನೂರಾರು ವಾದ್ಯಗಳನ್ನು ಬಾರಿಸಿದರು. ಆಕಾಶವನ್ನೇ ತುಂಬುತ್ತಿರುವುದೋ ಎಂಬಂತೆ ನುಡಿಸಲ್ಪಡುತ್ತಿದ್ದ ಆ ಮಂಗಳ ವಾದ್ಯಗಳ ಘೋಷವು ಶೋಕ ಸಂತಪ್ತನಾಗಿದ್ದ ಭರತನನ್ನು ಪುನಃ ಶೋಕ ಸಾಗರದಲ್ಲಿ ಮುಳುಗಿಸಿತು. ಕೂಡಲೇ ಭರತನು ಹಾಸಿಗೆಯಿಂದ ಮೇಲೆದ್ದು ಹೊಗಳು ಭಟರನ್ನು ಕರೆಯಿಸಿ ತಾನು ರಾಜನಲ್ಲವೆಂದು ರಾಜಯೋಗ್ಯವಾದ ಹೊಗಳಿಕೆಗಳಾಗಲಿ ಮಂಗಳ ಘೋಷಗಳಾಗಲಿ ತನಗೆ ಸಲ್ಲವೆಂದು ಹೇಳಿ ಕಳುಹಿಸಿಬಿಟ್ಟನು. ಅನಂತರ ತನ್ನೊಡನಿದ್ದ ಶತ್ರುಘ್ನನಿಗೆ ಹೇಳಿದನು, ಪಶ್ಯ ಶತ್ರುಘ್ನ ಕೈಕೇಯ್ಯ ಲೋಕಸ್ಯಾಪಕೃತಂ ಮಹತ್ ವಿಸೃಜ್ಯ ಮಯಿ ದುಃಖಾನಿ ರಾಜ ದಶರಥೋ ಗತಃ. ನೋಡು ಶತ್ರುಘ್ನ, ಕೈಕೇಯಿಯು ಲೋಕಕ್ಕೆ ಬಹಳವಾಗಿ ಅಪಕಾರ ಮಾಡಿಬಿಟ್ಟಳು. ರಾಜನಾದರೂ ತಾನು ಅನುಭವಿಸುತ್ತಿದ್ದ ದುಃಖಗಳೆಲ್ಲವನ್ನು ನನ್ನ ಪಾಲಿಗೆ ಬಿಟ್ಟು ಹೊರಟು ಹೋದನು. ಮಹಾತ್ಮನಾದ ದಶರಥನ ಧರ್ಮಮೂಲವಾದ ರಾಜ್ಯಶ್ರೀಯು ನೀರಿನಲ್ಲಿರುವ ನಾವಿಕನಿಲ್ಲದ ನಾವೆಯಂತೆ ಗೊತ್ತು ಗುರಿಯಿಲ್ಲದೆ ಸಾಗಿ ಹೋಗುತ್ತಿದೆ. ತಂದೆಯು ಸ್ವರ್ಗಸ್ಥನಾದ ಬಳಿಕ ಯಾರು ನಮಗೆ ನಾಥನಾಗಬೇಕಾಗಿದ್ದಿತೋ ಅಂತಹ ಶ್ರೀ ರಾಘವನನ್ನೇ ನನ್ನ ತಾಯಿಯು ವಂಶದ ಧರ್ಮವನ್ನು ಪರಿತ್ಯಾಗ ಮಾಡಿ ಅರಣ್ಯಕ್ಕೆ ಕಳುಹಿಸಿಬಿಟ್ಟಳು. ಇವೇ ಮುಂತಾಗಿ ಹೇಳಿಕೊಂಡು ರೋದನ ಮಾಡುತ್ತಿದ್ದ, ಪ್ರತಿ ಕ್ಷಣದಲ್ಲಿಯೂ ದುಃಖಾಧಿಕ್ಯದಿಂದ ಮೂರ್ಛೆ ಹೊಂದುತ್ತಲೂ ಇದ್ದ ಭರತನನ್ನು ನೋಡಿ ದಯನೀಯರಾದ ಅಂತಃಪುರದ ಸ್ತ್ರೀಯರು ರಾಗ ರಾಗವಾಗಿ ಆಲಾಪಿಸಿಕೊಂಡು ಅಳತೊಡಗಿದರು. ಭರತನು ಗೋಳಿಡುತ್ತಿರುವಾಗ ರಾಜಧರ್ಮವನ್ನು ತಿಳಿದವರಾದ ಮಹಾಯಶೋವಂತರಾದ ವಸಿಷ್ಠರು ಇಕ್ಷ್ವಾಕು ಕುಲನಾಥನ ಸಭಾಮಂದಿರವನ್ನು ಪ್ರವೇಶಿಸಿದರು. ಸುವರ್ಣಮಯವಾಗಿದ್ದ, ಅತ್ಯಂತ ರಮ್ಯವಾಗಿದ್ದ, ನಾನಾ ವಿಧವಾದ ಇಂದ್ರನೀಲಾದಿ ಮಣಿಗಳಿಂದಲೂ ವೈಡೂರ್ಯಾದಿ ರತ್ನಗಳಿಂದಲೂ ಸಮಲಂಕೃತವಾಗಿದ್ದ ಸುಧರ್ಮ ಎಂಬ ದೇವಸಭೆಯಂತೆಯೇ ಕಂಗೊಳಿಸುತ್ತಿದ್ದ ಇಕ್ಷ್ವಾಕುನಾಥನ ಸಭಾಮಂಟಪಕ್ಕೆ ಧರ್ಮಾತ್ಮನಾದ ವಸಿಷ್ಠರು ಶಿಷ್ಯರೊಡನೆ ಆಗಮಿಸಿದರು.
ಸಕಲ ವೇದಗಳನ್ನು ತಿಳಿದವರಾಗಿದ್ದ ವಸಿಷ್ಠರು ಸುವರ್ಣಮಯವಾದ ಮತ್ತು ಮಂಗಳಪ್ರದವಾದ ರತ್ನ ಕಂಬಳಿಯಿಂದ ಹೊದಿಸಲ್ಪಟ್ಟಿದ್ದ ಪೀಠದಲ್ಲಿ ಕುಳಿತು ರಾಜಭಟರಿಗೆ ಆಜ್ಞಾಪಿಸಿದರು. ಆಜ್ಞೆಯ ಪರಿಪಾಲನೆಯಲ್ಲಿಯೇ ಏಕಾಗ್ರತೆಯುಳ್ಳ ನೀವು ಬ್ರಾಹ್ಮಣರನ್ನು, ಕ್ಷತ್ರಿಯರನ್ನು, ವೈಶ್ಯರನ್ನು, ಅಮಾತ್ಯರನ್ನು, ಸೇನಾ ಪ್ರಮುಖರನ್ನು ಈಗಲೇ ಕರೆತನ್ನಿರಿ. ವಿಳಂಬವಿಲ್ಲದೆ ಬಹುಶೀಘ್ರವಾಗಿ ಮಾಡಬೇಕಾಗಿರುವ ರಾಜಕಾರ್ಯವಿದೆ. ರಾಜಸೇವಕರೊಡನಿರುವ ಶತ್ರುಘ್ನನನ್ನು, ಯಶೋವಂತನಾದ ಭರತನನ್ನು, ಯುಧಾಜಿತನನ್ನು, ಸುಮಂತ್ರನನ್ನು ಮತ್ತು ಹಿತೈಷಿಗಳನ್ನು ಶೀಘ್ರವಾಗಿ ಕರೆತನ್ನಿರಿ. ಈ ಆಜ್ಞೆಯನ್ನು ವಸಿಷ್ಠರು ಮಾಡುವಾಗ ಕೆಲವರಿಗೆ ಇಲ್ಲೂ ಕೂಡ ಜಾತಿವಾದದ ವಾಸನೆ ಕಾಡಬಹುದೇನು? ಬ್ರಾಹ್ಮಣರು, ಕ್ಷತ್ರಿಯರು ಹಾಗೂ ವೈಶ್ಯರ ಹೆಸರನ್ನು ಮಾತ್ರವೇ ಹೇಳಿ ಶೂದ್ರರನ್ನು ಬಿಟ್ಟಿರುವರಲ್ಲ ಎಂದು ನೆನಪಿರಲಿ. ಜನಸಂಖ್ಯೆಯಲ್ಲಿ 80%ಕ್ಕಿಂತಲೂ ಹೆಚ್ಚು ಬೇರೆಯವರಿಗೆ ಕೆಲಸ ಮಾಡಿ ಸಂಬಳ ಪಡೆಯುವವರೇ ಇರುತ್ತಾರೆ. ಇದು ತ್ರೇತಾಯುಗದಲ್ಲಷ್ಟೇ ಅಲ್ಲ, ಈ ಕಾಲದಲ್ಲೂ ಕೂಡ ಕೆಲಸ ಮಾಡಿ ಸಂಬಳ ಪಡೆಯುವವರ ಸಂಖ್ಯೆ 90ಕ್ಕೂ ಮೀರಿರುತ್ತದೆ. ಕೇವಲ ಕೆಲವೇ ಮಂದಿ ಸುಮ್ಮನೆ ತಮ್ಮ ಪಾಡಿಗೆ ತಾವು ಅಧ್ಯಯನ ಅಧ್ಯಾಪನಗಳಲ್ಲಿ ನಿರತರಾಗಿದ್ದು, ಸಮಾಜ ಸೇವೆಯಲ್ಲಿ ನಿರತರಾಗಿದ್ದು, ಯಾವುದೇ ರೀತಿಯಾದಂತಹ ಜೀವನಕ್ಕಾಗಿ ಉದರಂಭರಣಕ್ಕಾಗಿಯೂ ಯಾವ ಕೆಲಸವನ್ನು ಮಾಡದೆ ಹಾಗೂ ಅವರು ನಿರಂತರವಾಗಿ ಸಮಾಜಕ್ಕೆ ಬೇಕಾದಂತಹ ಕಾರ್ಯಗಳನ್ನೇ ಮಾಡಿಕೊಂಡಿರುವ ಬ್ರಾಹ್ಮಣರಿರುತ್ತಾರೆ. ಅಂದರೆ ಅವರು ಬ್ರಾಹ್ಮಣ ಜಾತಿಯವರಾಗಿರಬೇಕೆಂದಲ್ಲ, ಸಮಾಜಕ್ಕಾಗಿಯೇ ಸೇವೆ ಸಲ್ಲಿಸುತ್ತಾ ಸಮಾಜಕ್ಕಾಗಿಯೇ ಕಾರ್ಯ ಮಾಡುತ್ತಾ ತಮ್ಮ ಸ್ವಾರ್ಥವನ್ನು ತೊರೆದವರಿರುತ್ತಾರೆ. ಕೆಲವು ರಾಜಕಾರಣಿಗಳೂ ಕ್ಷತ್ರಿಯರಂತೆ ಇರುತ್ತಾರೆ. ಅದರಂತೆಯೇ ಉದ್ಯಮಪತಿಗಳು ಹಾಗೂ ಪಶುಸಂಗೋಪನೆ ಮಾಡುವಂತಹ ವೈಶ್ಯರು ಇರುತ್ತಾರೆ. ಇವರ ಸಂಖ್ಯೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುತ್ತದೆ. ಇಡೀ ಉಳಿದ ಸಮಸ್ತ ಜನಸಂಖ್ಯೆಯನ್ನು ಕೂಡ, ಉಳಿದ ಸಮಸ್ತ ಜನರನ್ನು, ಅಂದರೆ ಯಾರೆಲ್ಲ ಸಂಬಳಕ್ಕಾಗಿ ದುಡಿಯುವಂತಹ ಶೂದ್ರರಿರುತ್ತಾರೋ ಅವರೆಲ್ಲರನ್ನೂ ನೋಡಿಕೊಳ್ಳುವುದು ಈ ವೈಶ್ಯರ ಜವಾಬ್ದಾರಿಯಾಗಿರುತ್ತದೆ. ಆ ವೈಶ್ಯರನ್ನು ಕ್ಷತ್ರಿಯರು ನಿಯಂತ್ರಿಸುತ್ತಿರುತ್ತಾರೆ. ಆ ಕ್ಷತ್ರಿಯರನ್ನು ಬ್ರಾಹ್ಮಣರು ಧರ್ಮ ಮಾರ್ಗದಲ್ಲಿ ನಡೆಸಬೇಕು. ಆದ್ದರಿಂದ ರಾಷ್ಟ್ರದ ಭವಿಷ್ಯದ ಹಿತದೃಷ್ಟಿಯಿಂದ ಇಂದಿನ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಸಿಕ್ಕವರೆಲ್ಲ ಮತ ಚಲಾಯಿಸಿ ಅಯೋಗ್ಯನಾದಂತಹ ವ್ಯಕ್ತಿಯನ್ನು ಆರಿಸುವ ಪದ್ಧತಿ ಹಿಂದಿನ ಕಾಲದಲ್ಲಿ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ಯಾರು ರಾಷ್ಟ್ರದ ಹಿತಚಿಂತನೆಯಲ್ಲಿ ಯುಕ್ತರಾಗಿರುವರೋ ಅಂತಹವರನ್ನೇ ಕರೆದು ಅವರೊಡನೆ ಮಂತ್ರಾಲೋಚನೆ ಮಾಡಿ, ಅವರೊಂದಿಗೆ ಮಂತ್ರಿಗಳು, ಅಧಿಕಾರಿಗಳು, ಸಾಮಂತರೊಡನೆ ಮಂತ್ರಾಲೋಚನೆ ಮಾಡಿ ಮುಂದಿನ ನಿರ್ಣಯಗಳನ್ನು ಕೈಗೊಳ್ಳುತ್ತಿದ್ದರು. ಹಾಗೆಂದ ಮಾತ್ರಕ್ಕೆ ಇಲ್ಲಿ ಶೂದ್ರರನ್ನು ಕೇಳಲಿಲ್ಲವಲ್ಲ ಎಂದು ಅರ್ಥವಲ್ಲ. ಅದನ್ನು ಕೇಳುವ ಅವಶ್ಯಕತೆ ಇರಲಿಲ್ಲ. ಏಕೆಂದರೆ ಶೂದ್ರರಾದವರು ನಿರಂತರವಾಗಿ ತಮ್ಮ ದಿನನಿತ್ಯದ ಜೀವನ ನಿರ್ವಹಣೆಗಾಗಿ ಕೆಲಸ ಮಾಡುತ್ತಾ ಆ ರೀತಿಯಾದ ಸಂಬಳ ಮುಂತಾದವನ್ನು ಪಡೆಯುವುದಕ್ಕಾಗಿಯೇ ಅವರು ಜೀವನ ನಿರ್ವಹಣೆಯಲ್ಲಿ ತೊಡಗಿರಬೇಕು. ರಾಷ್ಟ್ರ ನಿರ್ಮಾಣದ ವಿಷಯದಲ್ಲಿ ತಲೆಕೆಡಿಸಿಕೊಳ್ಳಲಾದರೂ ಅವರಿಗೆ ಸಮಯವೆಲ್ಲಿರುತ್ತದೆ? ಹಾಗೂ ಎಷ್ಟು ಜನರೆಂದು ಆ ಸಭಾಮಂದಿರಕ್ಕೆ ಕರೆಯಲಾಗುತ್ತದೆ?
ವಸಿಷ್ಠರ ಆಜ್ಞೆಯಾಗುತ್ತಲೇ ಅತಿಶಯವಾದ ಕೋಲಾಹಲದ ವಾತಾವರಣ ಉಂಟಾಯಿತು. ರಥಗಳಲ್ಲಿಯೂ ಆನೆ ಕುದುರೆಗಳೇ ಮುಂತಾದ ವಾಹನಗಳಲ್ಲಿಯೂ ಕುಳಿತು ಬ್ರಾಹ್ಮಣ ಪ್ರಮುಖರಾದ ಪೌರರು ತಂಡೋಪತಂಡವಾಗಿ ಸಭಾಭವನಕ್ಕೆ ಆಗಮಿಸತೊಡಗಿದರು. ಇತ್ತಲಾಗಿ ವಸಿಷ್ಠರ ಆಜ್ಞೆಯನ್ನು ಶಿರಸಾವಹಿಸಿ ಭರತನು ರಾಜಭವನಕ್ಕೆ ಆಗಮಿಸಿದನು. ದೇವಸಭೆಗೆ ಇಂದ್ರನು ಪ್ರವೇಶಿಸುವ ಕಾಲದಲ್ಲಿ ದೇವತೆಗಳು ಇಂದ್ರನಿಗೆ ಗೌರವವಿತ್ತು ಅಭಿನಂದಿಸಿ ಸ್ವಾಗತಿಸುವಂತೆ ಎಲ್ಲ ಪ್ರಜೆಗಳು ಹಿಂದೆ ದಶರಥನನ್ನು ಅಭಿನಂದಿಸುತ್ತಿದ್ದಂತೆಯೇ ಭರತನನ್ನು ಗೌರವಿಸಿ ಅಭಿನಂದಿಸಿದರು. ತಿಮಿ ತಿಮಿಂಗಿಲಗಳಿಂದಲೂ ನೀರಾನೆಗಳಿಂದಲೂ ವ್ಯಾಪ್ತವಾಗಿರುವ ಏರಿಳಿತಗಳಿಲ್ಲದೆ ಸ್ಥಿಮಿತವಾಗಿರುವ ನೀರಿನಿಂದ ಕೂಡಿರುವ ಮಣಿ ಶಂಖ ಮಳಲುಗಳಿಂದ ಕೂಡಿರುವ ಸಮುದ್ರದೋಪಾದಿಯಲ್ಲಿ ಆ ರಾಜಸಭೆಯು ಕಂಗೊಳಿಸುತ್ತಿದ್ದಿತು. ದಶರಥನ ಮಗನು ಉಪಸ್ಥಿತನಾಗಿದ್ದ ಆ ರಾಜಸಭೆಯು ಹಿಂದೆ ದಶರಥನು ಉಪಸ್ಥಿತನಾಗಿದ್ದಾಗ ಯಾವ ವಿಧವಾದ ಕಾಂತಿಯಿಂದ ಪರಿಶೋಭಿಸುತ್ತಿದ್ದಿತೋ ಅದೇ ವಿಧವಾದ ಕಾಂತಿಯಿಂದ ಪರಿಶೋಭಿಸುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 81ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.